BSM ನ್ಯೂಸ್ಗೆ ಸ್ವಾಗತ. ನಾನು ಬಸವರಾಜ್ ಮಠಪತಿ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಈ ಹಿಂದೆ ಕಲ್ಲಿದ್ದಲು ಸಚಿವರಿದ್ದಾಗ ಇದರ ಅಡಿಯಲ್ಲಿ ಬರುವ ಕೋಲ್ ಇಂಡಿಯಾ ಕಂಪನಿಯ ಸಿಆರ್ ಫಂಡಿನಿಂದ ಇಂದು ಉತ್ತರ ಕರ್ನಾಟಕ ಪ್ರತಿ ತಾಲೂಕಿನಲ್ಲಿಯೂ ದೃಷ್ಟಿ ಕೇಂದ್ರಗಳನ್ನು ತೆರೆಯಲು ಸಾಧ್ಯವಾಗಿದೆ ಎಂದು ಹಾವೇರಿ ಸಂಸದ ಬಸವರಾಜ ಎಸ್. ಬೊಮ್ಮಾಯಿ ಹೇಳಿದರು. ಅವರು ಸವಣೂರಿನಲ್ಲಿ ಜಿಲ್ಲಾ ಅಂಧತ್ವ ನಿವಾರಣಾ ಸಂಸ್ಥೆ, ಎಸ್ಜಿಎಂ ನೇತ್ರ ಭಂಡಾರ ಮತ್ತು ಸಂಶೋಧನಾ ಪ್ರತಿಷ್ಠಾನ ಹಾಗೂ ಎಂಎಂ ಜೋಶಿ ನೇತ್ರ ವಿಜ್ಞಾನ ಸಂಸ್ಥೆ ಹುಬ್ಬಳ್ಳಿ ಇವರ ಸಂಯುಕ್ತ ಆಶ್ರಯದಲ್ಲಿ ಉಚಿತ ನೇತ್ರ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸಾ ಶಿಬಿರ ಹಾಗೂ ದೃಷ್ಟಿ ಕೇಂದ್ರದ ಉದ್ಘಾಟನೆ ಸಮಾರಂಭದಲ್ಲಿ ಮಾತನಾಡುತ್ತಿದ್ದರು. 1.5 ಕೋಟಿ ರು ವೆಚ್ಚದಲ್ಲಿ ಇಂದು 4 ಕೇಂದ್ರಗಳನ್ನು ತೆರೆಯಲಾಗಿದೆ ಎಂದ ಅವರು, ನಮ್ಮವರೇ ಒಬ್ಬರು ಸರಿಯಾದ ಸ್ಥಳದಲ್ಲಿ ಅಧಿಕಾರದಲ್ಲಿದ್ದರೆ ಇಂತಹ ಫಂಡ್ಗಳನ್ನು ತರಲು ಸಾಧ್ಯವಿದೆ ಎಂದರು. ಇಲ್ಲದಿದ್ದರೆ ಈ ಫಂಡ್ ಬರಲು ಸಾಧ್ಯವಿರಲಿಲ್ಲ. ಜೋಶಿಯವರ ಸಹಾಯದಿಂದ ಸವಣೂರಿನಲ್ಲಿ ದೃಷ್ಟಿ ಕೇಂದ್ರ ಉದ್ಘಾಟನೆಯಾಗಿದೆ. ಇದನ್ನು ಸಾರ್ವಜನಿಕರು ಸದುಪಯೋಗಪಡಿಸಿಕೊಳ್ಳಬೇಕೆಂದು ಹೇಳಿದರು. ಸಭೆಯಲ್ಲಿ ಸಾನ್ನಿಧ್ಯವನ್ನು ದೊಡ್ಡ ಹುಣಸೇಕಲ್ ಮಠದ ಪೂಜ್ಯ ಚನ್ನಬಸವ ಮಹಾಸ್ವಾಮಿಗಳು ವಹಿಸಿದ್ದರು. ಎಂಎಂ ಜೋಶಿ ನೇತ್ರ ವಿಜ್ಞಾನ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀನಿವಾಸ್ ಜೋಶಿ, ಉದ್ಯೋಗಪತಿಗಳಾದ ವಿಕ್ರಮ್ ಸಿ, ಶಶಿಧರ್ ಎಲಿಗಾರ್, ಗೋವಿಂದ್ ಜೋಶಿ, ಶ್ರೀ ಹಾವಣಗಿಯವರು ಉಪಸ್ಥಿತರಿದ್ದರು.
SJM ಟ್ರಸ್ಟನ್ನು ಮಾಡಿ ಬಡವರಿಗೆ, ಅವಶ್ಯಕತೆ ಇದ್ದವರಿಗೆ ನೇತ್ರವನ್ನು, ಬೆಳಕನ್ನು ಕೊಡುವಂಥ ಕೆಲಸವನ್ನು ಸಾರ್ವಜನಿಕವಾಗಿ ಮಾಡುವಂಥ ಕಾರ್ಯಕ್ರಮದಲ್ಲಿ ಒಂದು ಬಹಳ ಮಹತ್ವದ ಹೆಜ್ಜೆ ಇವತ್ತು ದೃಷ್ಟಿ ಕೇಂದ್ರ. ಕೇಂದ್ರದ ಸಚಿವರು, ನಮ್ಮ ಆತ್ಮೀಯರು, ಗ್ರಾಹಕ ವ್ಯವಹಾರಗಳ, ಸಾರ್ವಜನಿಕ ವಿತರಣೆ, ನವೀಕರಿಸಬಹುದಾದ ಇಂಧನ ಇಲಾಖೆಯ ಸಚಿವರು, ಅವರ ಒಂದು ಸಹಾಯ, ಮಾರ್ಗದರ್ಶನ, ಆಶೀರ್ವಾದದಿಂದ ಇವತ್ತು 4 ಕಡೆ ಈ ದೃಷ್ಟಿ ಕೇಂದ್ರದ ಸ್ಥಾಪನೆ ಆಗಿದೆ, ಅದರ ಉದ್ಘಾಟನೆ ಆಗ್ತಾ ಇದೆ. ಅವರ ಉಪಸ್ಥಿತಿಯಲ್ಲಿರುವಂಥದ್ದು ನಮಗೆಲ್ಲರಿಗೂ ಕೂಡ ಭಾಳ ಸಂತೋಷ ತಂದಿದೆ. ಯಾರಿಗೆ ಕಣ್ಣಿನ ಪರಿ ಬಂದಿದೆ, ಇನ್ನೊಂದಾಗಿದೆ, ಅದನ್ನು ನಿವಾರಣೆ ಮಾಡುವಂಥದ್ದಕ್ಕೆ ಮೊದಲು ನಾವು ಕ್ಯಾಂಪಿಗೆ ಹೋಗ್ತಿದ್ವಿ, ಕ್ಯಾಂಪ್ ಮಾಡ್ತಾಯಿದ್ವಿ. ನಾವು ಇಲ್ಲಿ ಕ್ಯಾಂಪ್ ಮಾಡಿದ್ವಿ, ಜೋಶಿಯವ್ರು ಕರ್ಕೊಂಡೇ ಕ್ಯಾಂಪ್ ಮಾಡಿದ್ವಿ.
ಪ್ರಹ್ಲಾದ್ ಜೋಶಿಯವರ ಸಹಾಯದಿಂದನೂ ಕ್ಯಾಂಪ್ ಮಾಡಿದ್ವಿ ಶಿಗ್ಗಾಂವ್ savanur ಎಲ್ಲ ಕಡೆ. ಕ್ಯಾಂಪ್ ಮಾಡಿದ ಮೇಲೆ ಅಲ್ಲಿ ಟೆಸ್ಟ್ ಮಾಡಿ ಆಮೇಲೆ ದವಾಖಾನಿಗೆ ಹೋಗಿ ಅಲ್ಲಿ ಟೆಸ್ಟ್ ಮಾಡಿ ಆಮೇಲೆ ಏನು ಬೇಕೋ ಆ ಟ್ರೀಟ್ಮೆಂಟ್ ಮಾಡ್ತಿದ್ವಿ. ಈಗ ಹಾಗಿಲ್ಲ, ಎಲ್ಲ ಸಂಪೂರ್ಣವಾಗಿ ಪರೀಕ್ಷೆ ಮಾಡುವಂಥ ಕೇಂದ್ರ ನಮ್ಮ ಸವಣೂರಿಗೆ ದೃಷ್ಟಿ ಕೇಂದ್ರ ಇವತ್ತು MM ಜೋಶಿಯವರ ಟ್ರಸ್ಟ್ನಿಂದ ಶ್ರೀನಿವಾಸ್ ಜೋಶಿ ಅವರು ಮಾಡಿದ್ದಾರೆ. ಕೂಡಲೇ ನಿಮ್ಗೆ ಏನಾಗಿದೆ ಅನ್ನೋದು ಗೊತ್ತಾಗ್ತದಿಲ್ಲ. ಅದ್ರ ಮೇಲೆ ಟ್ರೀಟ್ಮೆಂಟನ್ನು ಇಲ್ಲೇ ಕೊಡೋ ಟ್ರೀಟ್ಮೆಂಟ್ ಇಲ್ಲಿ ಕೊಡ್ತಾರೆ, ದೊಡ್ಡ ಟ್ರೀಟ್ಮೆಂಟ್ ಆದರೆ ಹುಬ್ಬಳ್ಳಿ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಮಾಡ್ತಾರೆ. ಇದು ಇರುವಂಥದ್ದು. ಆದರೆ ಇದ್ರ ಹಿಂದೆ ಒಂದು ಯಾವುದಾದ್ರೂ ಒಂದು ಕೆಲಸ ಆಗಬೇಕಾದ್ರೆ ಹಿಂದೆ ಒಂದು ಶಕ್ತಿ ಬೇಕಾಗ್ತದೆ, ಸುಮ್ಮನೆ ಆಗೋದಿಲ್ಲ. ಸನ್ಮಾನ್ಯ ಹಿರಿಯರ MM ಜೋಶಿಯವರ ದೂರದೃಷ್ಟಿ, ಶ್ರೀನಿವಾಸ್ ಜೋಶಿಯವರ ಕರ್ತವ್ಯ ಒಂದು ಕಾಯಕ, ಅದಕ್ಕೆ ಹಿಂದೆ ಒಂದು ದೊಡ್ಡ ಶಕ್ತಿ ನಮ್ಮ ಪ್ರಹ್ಲಾದ್ ಜೋಶಿಯವರು. ಸುಮಾರು 1.5 ಕೋಟಿ ರೂಪಾಯಿಯನ್ನು ಕೊಟ್ಟು ಈ 4 ಕೇಂದ್ರಗಳನ್ನು ಇವತ್ತು ಮಾಡಿದ್ದಾರೆ. ನೋಡಿ, ನಮ್ಮವರೇ ಒಬ್ಬರು ಸರಿಯಾದ ಸ್ಥಳದಲ್ಲಿ ಅಧಿಕಾರಕ್ಕಿದ್ರೆ ಏನಾಕತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಸನ್ಮಾನ್ಯ ಪ್ರಹ್ಲಾದ್ ಜೋಶಿಯವರು ಕೇಂದ್ರ ಸಚಿವರಾಗಿ ಹಿಂದಿನ ಸತಿ ಕಲ್ಲು ಗಣಿ ಕಲ್ಲಿದ್ದಲು ಸಚಿವರಾಗಿದ್ದರು. ಕೋಲ್ ಇಂಡಿಯಾ ಅಂತ ಅದರ ಅಡಿಯಲ್ಲಿ ಬರ್ತದೆ ಆ ಕಂಪ್ನಿ. ಅವ್ರದ್ದು CSR fund ಇರ್ತದೆ. ಜೋಶಿಯವರು ಕೋಲ್ ಇಂಡಿಯಾದ ಮಂತ್ರಿಗಳಾಗದಿದ್ರೆ ಅದು ಎಲ್ಲವೋ ಬೇರೆ ಬೇರೆ ಕಡೆ ಹೋಗ್ತಿತ್ತು, ಬೇರೆ ರಾಜ್ಯಕ್ಕೆ ಹೋಗ್ತಿತ್ತು, ಎಲ್ಲ ಹೋಗ್ತಿತ್ತು. ಆದ್ರೆ ನಮ್ಮವರು ಆಗಿದ್ದರಿಂದ ಇವತ್ತು ಉತ್ತರ ಕರ್ನಾಟಕಕ್ಕೆ ವಿಶೇಷವಾಗಿ ಅವರ ಲೋಕಸಭಾ ಕ್ಷೇತ್ರದ ಪ್ರತಿಯೊಂದು ತಾಲೂಕಿನಲ್ಲಿ ಈ ಥರ ದೃಷ್ಟಿಕೋನ ಮಾಡೋದಕ್ಕೆ ಸಾಧ್ಯ ಆಗಿದೆ. ಅದಕ್ಕೆ ನಮ್ಮವರನ್ನು ನಾವು ಸರಿಯಾದ ಸ್ಥಳಕ್ಕೆ ನಾವು ಆಯ್ಕೆ ಮಾಡಿದರೆ ಏನಾಗುತ್ತೆ ಅನ್ನೋದು, ಜೋಶಿಯವರು ಆಯ್ಕೆ ಮಾಡಿದರೆ ಇಲ್ಲಿರೋರಿಗೆಲ್ಲರಿಗೂ ನಿಮ್ಗೆ ಬೆಳಕು ಬಂತಂದ್ರೆ ನೀವು ಜೋಶಿಯವ್ರನ್ನ ನೆನೆಸ್ಬೇಕು. ಮತ ಹಾಕ್ಲಿ ಹಾಕದೇ ಇರಲಿ ಅದು ಬೇರೆ ವಿಚಾರ. ಮತ ಹಾಕಿದವ್ರಿಗೆ ಸಹಾಯ ಮಾಡ್ಬೇಕಂತಿಲ್ಲ, ಎಲ್ಲರಿಗೂ ಸಹಾಯ ಮಾಡಿದರೆ ಅದು ಮುಂದಿನ ದಿವಸದಲ್ಲಿ ಮತ್ತೆ ಬೇರೆ ರೀತಿಯಲ್ಲಿ ಅದು ಆಶೀರ್ವಾದ ಆಗ್ತದೆ. ಇವತ್ತು ಜೋಶಿಯವರ ಸಹಾಯದಿಂದ ನಿಮ್ಮ ಊರಿಗೆ ಇದು ಬಂದಿದೆ, ಸವಣೂರಿಗೆ ಬಂದಿದೆ, ನಮ್ಮ ಕ್ಷೇತ್ರಕ್ಕೆ ಬಂದಿದೆ, ನಮ್ಮ ಬಡ ಜನಕ್ಕೆ ಸಹಾಯ ಆಗ್ತದೆ. ವಿಶೇಷವಾಗಿ ಸವಣೂರಿನಲ್ಲಿ ಅಲ್ಪಸಂಖ್ಯಾತ ಜನಸಂಖ್ಯೆ ಜಾಸ್ತಿ ಇರೋದ್ರಿಂದ ಅವರು ಪಾಪ ದುಡಿದು ತಮ್ಮ ಬದುಕನ್ನು ನಡೆಸ್ತಾರೆ, ಬಡತನದಿಂದ ಇದ್ದಾರೆ. ಅವರಿಗೆ ದೂರದಲ್ಲಿ ಹೋಗಿ ಕಣ್ಣಿನ ತಪಾಸಣೆ ಮಾಡೋದಾಗ್ಲಿ ಬೇರೆ ರೋಗ ತಪಾಸಣೆ ಮಾಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆದ್ದರಿಂದ ಇವತ್ತು ಈ ಒಂದು ದೃಷ್ಟಿಕೋನ ಏನು ಒಂದು ಬಂದಿದೆ ಸೆಂಟರು, ಇದು ಎಲ್ಲರಿಗೂ ಕೂಡ ಅನುಕೂಲ ಆಗ್ತದೆ. ಇದರಲ್ಲಿ ಜಾತಿ ಮತ ಭೇದ ಯಾವುದೂ ಇಲ್ಲ. ಯಾರಿಗೆ ಕಣ್ಣಿನ ಬ್ಯಾನೆ ಇದೆ ಅವ್ರು ಬಂದು ತೋರಿಸ್ಕೊಂಡು ಆರಾಮಾಗಿ ಹೋಗ್ಬೇಕು. ಎಲ್ಲರಂತೆ ನೀವು ಕೂಡ ಚೆನ್ನಾಗಿ ನೋಡಬೇಕು. ತಾವಿಲ್ಲೆಲ್ಲ ಸ್ವಲ್ಪ ವಯಸ್ಸಾದವರೆಲ್ಲ ಬಂದಿರಿ. ಆಪ್ಕಾ ಪೋತಾ ಪೋತಿ ಕೋ ಅಚ್ಚಿ ಥರ ಸೆ ದೇಖ್ನಾ ನಹೀ? ಹಾ, देखना है नहीं देखना? हाँ, क्या ऐसा वैसे देखना है या अच्छी तरह से देखना है? नया नया पोता आती है, पोती आती है, हमारे बच्चे लोगों को देखना है, तो देखने के लिए ये सब ट्रीटमेंट करना आवश्यक है। आप इसका लाभ पूर्ण लेना चाहिए. ಮತ್ತು ಇದರ ಹಿಂದೆ ಭಾಳ ಶ್ರದ್ಧೆಯ ಒಂದು ಕೆಲಸ ನಮ್ಮ ಶ್ರೀನಿವಾಸ್ ಅವ್ರದ್ದು. ಯಾವ ರೀತಿ ತಮ್ಮ ಆಸ್ಪತ್ರೆಯಲ್ಲಿ ಸೇವೆಯನ್ನು ಮಾಡ್ತಾರೆ, ಅಲ್ಲಿ ದುಡ್ಡು ಕೊಟ್ಟು ಪೇಷಂಟ್ಸ್ ಬರ್ತಾರೆ, ಅಲ್ಲಿನೂ ಕೂಡ ಭಾಳ ಕನ್ಸೆಷನ್ ಕೊಡ್ತಾರೆ. ಭಾಳ ಬೇರೆ ಐ ಕ್ಲಿನಿಕ್ಕಿಗೆ ಇವ್ರಿಗೆ ಭಾಳ ವ್ಯತ್ಯಾಸ ಇದೆ. ಅತ್ಯಂತ ಕಡಿಮೆಯಲ್ಲಿ ಎಲ್ಲ ಹಳ್ಳಿಯಿಂದನೇ ಬರೋ ಜನ. ನಮ್ಮ ಎಂ ಎಂ ಜೋಶಿ ಅವ್ರಿಗಂತೂ ಅವರ ಗಂಟೆ ಬಿದ್ದಿರ್ತಾರೆ. ಅದೇ ರೀತಿ ಅಷ್ಟೇ ಶ್ರದ್ಧೆಯಿಂದ ಈ ಕೇಂದ್ರದಲ್ಲೂ ಕೂಡ ಕೆಲಸ ಮಾಡ್ತಾ ಇದ್ದಾರೆ, ಮಾಡಿಸ್ತಾ ಇದ್ದಾರೆ. ಇನ್ನೊಂದು ಮನೆ ಮನೆಗೆ ಹೋಗಿ ಈ ಕೆಲಸ ಆಗ್ತಾ ಇದೆ. ಮನೆ ಬಾಗಿಲಿಗೆ ಆರೋಗ್ಯ ಸೇವೆ. ಭಾಳಷ್ಟು ಭಾಷಣ ಮಾಡ್ತೀವಿ, ಆದರೆ ನಾವು 100 ಭಾಷಣ ಮಾಡೋದು ಒಂದ, ಇವರು ಒಂದು ದೃಷ್ಟಿಯ ಕೇಂದ್ರವನ್ನು ಮಾಡಿ ಲಕ್ಷಗಟ್ಟಲೆ ಜನಕ್ಕೆ ಸಹಾಯ ಮಾಡೋದು ಅದಕ್ಕಿಂತ ಭಾಳ ದೊಡ್ಡದು ಅನ್ನುವಂಥ ಮಾತನ್ನು ಈ ಸಂದರ್ಭದಾಗ ಹೇಳಿ, ಈ ಸಂದರ್ಭದಲ್ಲಿ ನಮಗೆ ಉತ್ತರ ಕರ್ನಾಟಕದ ಇಬ್ಬರು ಧ್ರುವತಾರೆಯರು ಈ ಕಣ್ಣಿನ ನೇತ್ರವನ್ನು ಕೊಡುವಂಥದ್ದು, ಒಂದು ನಮ್ಮ ಜೋಶಿಯವರು, ಇನ್ನೊಂದು ಮೋದಿಯವರು. ಇಬ್ಬರು ಕೂಡ ಉತ್ತರ ಕರ್ನಾಟಕದವರೇ, ಇಬ್ಬರು ಕೂಡ ಬಾಗಲಕೋಟೆ ಜಿಲ್ಲೆಯವರೇ. ಹೀಗಾಗಿ ಆ ಒಂದು ಮನಸ್ಸು ದೊಡ್ಡದು, ಹೃದಯ ದೊಡ್ಡದಿರೋದ್ರಿಂದ ಆ ಕೆಲಸ ಆಗಿದೆ. ಇದು ಎಲ್ಲರೂ ಕೂಡ ಇದಕ್ಕೆ ಸಹಕಾರ ಕೊಡಬೇಕು. ಸಾಮಾನ್ಯವಾಗಿ ಏನಾಗ್ತದೆ ಅಂದ್ರೆ, ಯಾರು ಮಾಡ್ತಿರ್ತಾರೆ ಅವರ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಸಹಕಾರ ಕೊಡದಿದ್ರೆ ಅದು ದೊಡ್ಡ ಪ್ರಮಾಣದಲ್ಲಿ ಬೆಳೆಯೋದಿಲ್ಲ. ನನ್ನ ಮನಸ್ಸಿನಲ್ಲಿ ಒಂದಿದೆ, ನಮ್ಮ ಶಿಗ್ಗಾಂವ್ ಸವಣೂರಿನ ನಡುಕ ಒಂದು ಒಳ್ಳೆಯ ದೊಡ್ಡ I hospital ಮಾಡಬೇಕು ಅನ್ನುವಂಥದ್ದು ನಮ್ಮ ಕನಸಿದೆ. ಏನು ಇಲ್ಲಿ ನೀವು ಟ್ರೀಟ್ಮೆಂಟ್ ಆದ್ಕೊಳ್ಳಿ, ಇಲ್ಲೇನು ಆಪ್ರೇಷನ್ ಅಂದ್ರೆ ಇಲ್ಲೇ ಮಾಡಬೇಕು. ಆ ವ್ಯವಸ್ಥೆಯನ್ನು ಮಾಡುವಂಥದ್ದು ಬರುವಂಥ ದಿನಗಳಲ್ಲಿ ನಾವು ಖಂಡಿತವಾಗೂ ಚಿಂತನೆಯನ್ನು ಮಾಡ್ತೀವಿ. ತಾವು ಇದರ ಸಂಪೂರ್ಣವಾದ ಉಪಯೋಗ ತಗೊಳ್ಳಿ. ಬೆಳಕನ್ನು ಕೊಡುವಂಥದ್ದು ಮೊದಲು ದೇವರು. ದೇವರು ನಮಗೆ ದೃಷ್ಟಿ ಕೊಟ್ಟಾನ, ಬೆಳಕನ್ನು ಕೊಟ್ಟಿದ್ದಾನ. ಅದು ನಮ್ಮ ತಪ್ಪುಗಳಿಂದ ಅದು ಮಂದಾಗಿರ್ತದೆ. ಮತ್ತೆ ಬೆಳಕನ್ನು ಕೊಡುವಂಥ ಇನ್ನೊಬ್ಬ ದೇವರು ಅಂದರೆ ನಮ್ಮ ಡಾಕ್ಟರ್ ಎಂ ಎಂ ಜೋಶಿಯವರು ಮತ್ತು ಅವರ ಸಂಸ್ಥೆ ಆ ಕೆಲಸವನ್ನು ಭಾಳ ಉತ್ತಮವಾಗಿ ಮಾಡಿದ್ದಾರೆ. ಭಾಳಷ್ಟು ಸಂತೋಷ ಆಗಿದೆ. ನಾನು ಮುಖ್ಯಮಂತ್ರಿ ಇದ್ದಾಗ ಸುಮಾರು 60 ಲಕ್ಷ ಜನರಿಗೆ ತಪಾಸಣೆ, ಸರ್ಜರಿ ಮತ್ತು ಸ್ಪೆಕ್ಸ್ ಕೊಡುವಂಥ ಯೋಜನೆಯನ್ನು ನಾನು ಮಾಡಿದ್ದೆ. ದೃಷ್ಟಿ ಅಂತ ಅದಕ್ಕೆ ಹೆಸರಿಟ್ಟಿದ್ದೆ. ಆದರೆ ಮುಂದೆ ಬಂದಂಥ ಸರ್ಕಾರ ಅದಕ್ಕೆ ಯಾವುದೇ ರೀತಿಯ ಕ್ರಮವನ್ನು ತೆಗೆದುಕೊಂಡಿಲ್ಲ. ಕಿವಿ ಕೇಳಿಲ್ಲದವ್ರಿಗೆ ಕಾಕ್ಲಿಯರ್ ಇಂಪ್ಲಾಂಟ್ ಮಾಡುವಂಥದ್ದು 5 ಲಕ್ಷ ರೂಪಾಯಿದಿಂದ 25 ಲಕ್ಷ ರೂಪಾಯಿ ಅದನ್ನು ಯೋಜನೆಯನ್ನು ಪ್ರಾರಂಭ ಮಾಡಿದ್ದೆ. ನಾನು ನಿನ್ನೆ ಎಲ್ಲ ಒಂದು ಕಡೆ ಹೇಳಿದೆ, ಸೌತ್ ಕರ್ನಾಟಕದಲ್ಲಿ ಹೇಳಿದೆ, ತಾವಿರಲಿಲ್ಲ. ಮೊನ್ನೆ ನಾನು ಬೆಂಗಳೂರಿನಿಂದ ಬರುವಾಗ ಫ್ಲೈಟಲ್ಲಿ ಇಬ್ಬರು ಭಾಳ ಅತ್ಯಂತ ಮುದ್ದವಾದ ಇಬ್ಬರು ಮಕ್ಕಳಿದ್ರು, ಅವಳಿ ಜವಳಿ. ಅವರು ಭಾಳ ಕುಣಿದಾಡ್ತಾ ಇದ್ರು. ಅವ್ರಿಗೆ ಸ್ವಲ್ಪ ಮಾತಾಡಿಸಿದೆ. ಆವಾಗ ಅವ್ರ ತಂದೆ ಹೇಳಿದರು, ಇವರು ಅವಳಿ ಜವಳಿ, ಅದು ಮುಸಲ್ಮಾನರ ಫ್ಯಾಮ್ಲಿ ಅದು. ಸರ್ ನನ್ನೇ ನಮಸ್ಕಾರ ಮಾಡೋ ಸಾಹೇಬ್ರಿಗೆ ಅಂದರು. ಯಾಕಪ್ಪ ನನಗ್ಯಾಕೆ ಮಾಡಿಸ್ತೀಯ? ನಿಮ್ಮ ಯೋಜನೆ ಕಾಕ್ಲಿಯರ್ ಇಂಪ್ಲಾಂಟ್ ಮಾಡೋ ಕಿವಿ ಯೋಜನೆ, ಇವ್ರು ಕಿವಿ ಕೇಳ್ತಿದ್ದಿಲ್ಲ ಇಬ್ಬರು ಮಕ್ಕಳಿಗೆ, ನನ್ನ ಅವಳಿ ಜವಳಿ ಮಕ್ಕಳಿಗೆ ಭಾಳ ತ್ರಾಸಾಗಿತ್ತು ನನಗೆ. ಅವ್ರಿಗಾರ ಭಾಳ ಬುದ್ಧಿ ಇದೆ, ಆದರೆ ಸರಿಯಾಗಿ ಕೇಳ್ತಿದ್ದಿಲ್ಲ. ಈ ಮೆಷಿನ್ ಹಾಕಿದ ಮೇಲೆ 5-5 ಲಕ್ಷ 6 ಲಕ್ಷ ರೂಪಾಯಿ ಒಂದೊಂದಕ್ಕೆ ಕೊಟ್ಟು ಸರ್ಕಾರನೇ ಕೊಟ್ಟು ನಮ್ಗೆ ಹಾಕ್ಸಿದೆ. ಈಗ ಎಲ್ಲ ಸಾಮಾನ್ಯವಾಗಿರುವಂಥ ಹುಡುಗರ ರೀತಿಯಲ್ಲಿ ಅವರು ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ, 7ನೇ ಓದ್ತಾ ಇದ್ದಾರೆ. ನನಗೆ ಭಾಳ ಸಂತೋಷ ಆಗಿದೆ. ನಮ್ಮ ಮನೆಯಲ್ಲಿ ನಿಮ್ಮ ಫೋಟೋ ಹಾಕ್ಕೊಂಡಿದ್ದೀನಿ ಅನ್ನುವಂಥ ಮಾತನ್ನು ಅವ್ರು ಹೇಳಿದರು. ಅಂದರೆ ಮಾನವೀಯತೆಯಿಂದ ಅಧಿಕಾರಿ ಇದ್ದಾಗ ಕೆಲಸ ಮಾಡಬೇಕು ಅಂಥ ಕೆಲಸ ಪ್ರಹ್ಲಾದ್ ಜೋಶಿಯವರು ಇವತ್ತು ಮಾಡಿದ್ದಾರೆ. ಯಾರ್ಯಾರಿಗೆ ನಿಮ್ಮ ದೃಷ್ಟಿ ಬರ್ತದೆ ಅವ್ರ ಫೋಟೋಗಳನ್ನು ನೀವು ಅವ್ರವ್ರ ಮನೆಯಲ್ಲಿ ಹಾಕ್ಕೋಬೇಕು ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಾಗ ಹೇಳಿ, देखो भाई, कोई अर्जी देके ಹಮ್ ಫೈದಾ नहीं होते. ಇಂಥ ತಂದೆ ತಾಯಿ ಒಟ್ಟು ಹೋಗ್ಬೇಕು, ಇಂಥ ಅರ್ಜಿ ಕೊಟ್ಟು ಅವಕಾಶ ಇಲ್ಲ. ಆದರೆ ಭೂಮಿಗೆ ಬಂದ ಮೇಲೆ ನಾವೇನೇನೋ ಮಾಡ್ಕೊಂಡಿರ್ತೇವೆ. ಆದರೆ ಮಾನವೀಯತೆ ಅನ್ನೋದು ಎಲ್ಲದಕ್ಕಿಂತ ದೊಡ್ಡದು. इंसानियत सबसे बड़ा है और जो इंसानियत की कदर करता है और उसकी तरफ काम करता है वही भगवान को प्यारे होता है, अल्लाह को प्यारे होता है. ಸೊ ಇದೇ ಪುಣ್ಯ ಕೆಲಸ. ಇಂಥ ಪುಣ್ಯ ಕೆಲಸದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇವೆ. ಗುರುಗಳು ಬಂದಿದ್ದಾರೆ, ಅವ್ರದ್ದು ಕೂಡ ಆಶೀರ್ವಾದ ಆಗ್ತದೆ. ನಿಮ್ಮ ಭಾಳ ಕಾದಿದ್ದೀರಿ, ಹೆಚ್ಚಿಗೆ ಕಾಯಿಸ್ತೇನೆ. ನಿಮ್ಮೆಲ್ಲರಿಗೂ ಒಳ್ಳೆಯ ದೃಷ್ಟಿ ಬರಲಿ, ನಿಮ್ಮ ದೃಷ್ಟಿಯನ್ನು ದಾನ ಮಾಡಿ ಇನ್ನೊಬ್ರಿಗೆ ದೃಷ್ಟಿ ಕೊಡುವಂಥ ಶಕ್ತಿ ನಿಮಗೆ ಬರಲಿ ಅಂತ ಹಾರೈಸಿ, ಮತ್ತೊಮ್ಮೆ MM ಜೋಶಿ ಟ್ರಸ್ಟ್ನವ್ರಿಗೆ, ನಮ್ಮ ಡಾಕ್ಟರ್ MM ಜೋಶಿ ಅವ್ರಿಗೆ, ಶ್ರೀನಿವಾಸ್ ಜೋಶಿ ತಂಡಕ್ಕೆ, ಟ್ರಸ್ಟೀಸ್ಗೆ, ವಿಶೇಷವಾಗಿ ಪ್ರಹ್ಲಾದ್ ಜೋಶಿ ಸಾಹೇಬರಿಗೆ ವಿಶೇಷವಾದ ಸವಣೂರಿನ ಮಹಾಜನತೆಯ ಪರವಾಗಿ ಅವರಿಗೆ ಪ್ರಹ್ಲಾದ್ ಜೋಶಿ ಅವರಿಗೆ ಅಭಿನಂದನೆ ಸಲ್ಲಿಸಿ ನಾನು ಮಾತನ್ನು ಮುಗಿಸ್ತೇನೆ. ಧನ್ಯವಾದ.